ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ.
ಟ್ರೈನಿಗೆ
ನಾವಿವಾಗ ಸೆಂದಗಯ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ.
ಸೆಂದಿಗೆ ಇವಾಗ ನಾವು ಸೆಂದಿಗೆಯ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ.
ಇದು ಫಾಸ್ಟ್ ಹೋಗ್ತಿದೆ ಮೆಟ್ರೋ.
ಜಪಾನಲ್ಲಿ ಏಪ್ರಿಲ್ ತಿಂಗಳಲ್ಲಿ ಒಂದು ವಾರ cherry blossom ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನ ನೋಡೋದಕ್ಕೆ ಅಂತಲೇ ನಾವು ಬಂದಿರೋದು. ಈ ಟೈಮಲ್ಲಿ ಬ್ಯುಸಿ ಸೀಸನ್ನು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನೋಡು, ಒಳಗೆ ಬಂದ ಕೂಡಲೇ ಹತ್ತು ಅರ್ಧ ಹೋದ್ಮೇಲೆ ಕ್ಲೋಸ್ ಇರ್ತದೆ.
ನಾವು ಒಂದು ಸ್ಟೇಷನ್ ಮುಂದೆ ಹೋಗಬೇಕಿತ್ತು, ಆದರೆ ಟಿಕೆಟ್ ತೊಗೊಂಡಿದ್ದು ಒಂದು ಸ್ಟೇಷನ್ ಹಿಂದೆ ಆಗಿಬಿಟ್ಟಿತ್ತು. ಯಾಕೆಂದರೆ ಫಸ್ಟ್ ಟೈಮ್ ನಮಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ ಇಲ್ಲಿ. ಅದಕ್ಕೆ ಇವಾಗ ಇಲ್ಲಿ ಬಂದು ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವೇನೇ ಮಾಡ್ಕೊಳ್ಳುವಂಥದ್ದು ಟಿಕೆಟ್ನ, ಮತ್ತು ಅದಕ್ಕೆ ಅಮೌಂಟ್ ಅಷ್ಟು ಹಾಕಿಬಿಟ್ಟು ತೊಗೊಂಡ್ರೆ ಮತ್ತೆ ಹೊಸದಾಗಿ ನಾವು ಇಲ್ಲಿ ಟಿಕೆಟ್ ತೊಗೋಬೋದು ಮುಂದಿನ ಸ್ಟೇಷನಿಗೆ.
ಸೆಂಡಗಯ್ಯ ಸ್ಟೇಷನಲ್ಲಿ ಇದ್ದೀವಿ ನಾವಿವಾಗ. ಸ್ಟೇಷನಿಂದ ಹೊರಗಡೆ ಬಂದ್ವಿ.
ನೋಡಿ ಚಂದಕ್ಕಿದ್ದೀವಿ.
ಹೊರಗಡೆ ಅಲ್ಲಿ ಆ ಗಿಡ ಎಲ್ಲ ಚಂದ ಮಾಡಾಕಿದ್ದ, ಚಂದ ಇದ್ದು ನೋಡಲು.
ಯಾವುದು ಚಂದ ಹಾ.
ಜಪಾನಲ್ಲಿ ನಾವು ಎಷ್ಟೊಂದು ಥರ ಹೂವನ್ನು ನೋಡಿದ್ವಿ ಮಾತ್ರ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹೂಗಳು ನೋಡ್ಬೋದು. ಹಾಗೆಯೇ ರೋಡ್ ಸೈಡಲ್ಲೂ ಕೂಡ ಎಲ್ಲ ಕಡೆ ಹೂಗಳನ್ನು ಬೆಳೆಸಿದ್ದಾರೆ, ಗಿಡಗಳನ್ನು. ಎಲ್ಲೋದ್ರಲ್ಲೂ ಹೂ ತುಂಬಿಕೊಂಡಿದೆ. ಇವಾಗ cherry blossom time ಆಗಿರೋದ್ರಿಂದ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೂ ತುಂಬಿಕೊಂಡಿದೆ. ಮತ್ತು ಗಾಳಿ ಬರ್ತಿದ್ದಂಗೆ ಎಲ್ಲ ಹಾರ್ತಾ ಇರುತ್ತೆ ನಮ್ಮ ಮುಖದ ಮೇಲೆಲ್ಲ.
ಚೆರ್ರಿ ಬ್ಲಾಸಮ್ ಆಗ್ತಾ ಇದೆ ಇಲ್ಲಿ, ಚೆನ್ನಾಗಿದೆ. ಪಿಂಕ್ ಪಿಂಕ್ ಕಲರ್ ಹೂವು, ಡ್ರೆಸ್ ಕಲರು ನಂಗೆ ಮ್ಯಾಚ್ ಆಗ್ತಾ ಇದ್ದು ಹೂವಿಗೆ.
ನಾನು ನಾನು ಬ್ರೈನ್ ಯೂಸ್ ಮಾಡ್ಕೊಂಡು ಅಲ್ಲಿ ಪಿಂಕ್ ತಗೊಂಬಾಳಿ.
ಎಲ್ಲರಿಗೂ
ನೀನು ಡ್ರೆಸ್ ಅಂತ ಈಗ ಮರ್ಚೆ ಹೋಗ್ತಾ.
ಎಲ್ಲರಿದು ಮ್ಯಾಚಿಂಗ್.
ಅಕ್ಕ ಒಂದು ಸ್ವಲ್ಪ ಡಾರ್ಕ್ ಇದ್ದವರು.
ಎಲ್ಲಿಗೆ ಅಂದರೆ ಎಲ್ಲರೂ ಎಲ್ಲರಿಗೂ ಫೋಟೋ ತೆಕ್ಕೊಡೋದು, ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಫೋಟೋ ತೆಕ್ಕೊಡುವಂಥದ್ದು. ಯಾಕೆಂದರೆ ಎಲ್ಲ ಬೇರೆ ಬೇರೆಯವ್ರು ಬಂದಿರ್ತಾರಲ್ಲ. ತುಂಬ ಚೆನ್ನಾಗಿದೆ ಮಾತ್ರ.
ಏಪ್ರಿಲ್ ಮಿಡ್ ಟೈಮಲ್ಲಿ ಇಲ್ಲಿ ಜಾಸ್ತಿ ಜನ ಬರ್ತಾರೆ. ಯಾಕೆಂದರೆ ಟೆನ್ ಡೇಸ್ ಇಲ್ಲಿ ಚೆರಿ ಬ್ಲಾಸಮ್ ಆಗುವಂಥ ಟೈಮ್ ಅಂತೆ. ಇದು ಬ್ಯೂಸಿ ಟೈಮ್, ಇಲ್ಲಿ ಎಲ್ಲ ಜನ ಸೇರ್ತಾರೆ. ಹಾಗೆಯೇ ಎಲ್ಲ ರೇಟು ಕೂಡ ತುಂಬಾ ಕಾಸ್ಟ್ಲಿ. ಹೋಟೆಲಿಗೆಲ್ಲ ಒಂದೊಂದು ದಿವಸಕ್ಕೇ ಇಲ್ಲಿ ಒಂದು ಲಕ್ಷ ಎಲ್ಲ ಇರುತ್ತೆ. ಅಷ್ಟು ಕಾಸ್ಟ್ಲಿ ಮಾತ್ರ. ತುಂಬಾ ಎಕ್ಸ್ಪೆನ್ಸಿವ್ ದೇಶ ಇದು ಅಂತ ಹೇಳ್ಬೋದು. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೋಡಿ ಎಷ್ಟೊಂದು ಹೂಗಳನ್ನು ನೋಡ್ಬೋದು. ಹಾಗೆಯೇ ಎಲ್ಲ ಬೇರೆ ಬೇರೆ ಥರ ಡ್ರೆಸ್ ಎಲ್ಲ ಹಾಕ್ಕೊಂಡು ಬೇರೆ ಬೇರೆ ಥರ ಕಾಸ್ಟ್ಯೂಮಲ್ಲಿ ಬಂದಿದ್ದಾರೆ ಫೋಟೋ ಶೂಟಿಂಗ್ ಮಾಡ್ಕೊಳ್ಳೋಕ್ಕೆ ಮತ್ತು ವಿಡಿಯೋ ಇದಕ್ಕೆಲ್ಲ. ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಎಷ್ಟು ಖರ್ಚು ಬರುತ್ತೆ ಜಪಾನಲ್ಲಿ ನಿಮಗೆ ಟ್ರಿಪ್ಪಿಗೆ ಹೋಗಿದ್ದಕ್ಕೆ ಅಂತ ಕೇಳ್ತಿದ್ರಿ. ಇವಾಗ ಪೀಕ್ ಟೈಮ್ ಆಗಿರೋದ್ರಿಂದ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ. ಒಂದು ದಿವಸಕ್ಕೇ ಹೋಟೆಲಿಗೆ ಒಂದು ಲಕ್ಷ ಆಗತ್ತೆ ಇಲ್ಲಿ.
ಇನ್ನೊಂದು ಐದು ನಿಮಿಷ ಆರಾಮಾಗಿ ಕೂತ್ಕೊಂಡು ಬ್ಯಾಗಲ್ಲಿರೋ ತಿಂಡಿ ತೆಕ್ಕೊಂಡು ತಿನ್ನೋಣ ಅಂತೇಳಿ ಈಗ ಕೂತ್ಕೊಳ್ಳೋಕೆ ಜಾಗ ನೋಡ್ತಾ ಇದ್ದಾರೆ.
ತುಂಬಾ ಕಾಸ್ಟ್ಲಿ. ಹೋಟೆಲಿಗೆಲ್ಲ ಹೋದ್ರಿ ಅಂತಂದರೆ ತಿಂಡಿ ತಿನ್ನೋಕ್ಕೆಲ್ಲ ಅಲ್ಲೂ ಕೂಡ ಎಲ್ಲ ಕಡೆ ತುಂಬಾ ಎಕ್ಸ್ಪೆನ್ಸಿವ್ ಈ ಟೈಮು.
ಹ್ಞೂ ತಂದೆ ಬಂದೆ ಬಂದೆ.
ಈ ನೇಚರಲ್ಲಿ ಕೂತ್ಕೊಂಡು ತಿಂಡಿ ತಿನ್ನಕ್ಕೆ ಒಂಥರ ಚೆನ್ನಾಗಿರುತ್ತೆ.
ತುಂಬ ಚಿಕ್ಕದೆಲ್ಲ ಆದರೆ ನಿಮಗೆ ಒಂದು ದಿವಸಕ್ಕೆ ಐವತ್ತು ಅರವತ್ತು ಸಾವಿರಕ್ಕೆಲ್ಲ ಸಿಗತ್ತೆ.
ಎಲ್ಲ ಊಟ ಎಲ್ಲ ತನಕೊಂಡಿದ್ದಾರೆ ಅಷ್ಟು ಜನ.
ಆದರೆ ಅದು ತುಂಬ ಚಿಕ್ಕದಾಗಿರತ್ತಂತೆ. ನಾವು ಸ್ವಲ್ಪ ದೊಡ್ಡದೇನೆ ನೋಡಿದ್ವಿ. ಹಾಗೆಯೇ ನೀವು ಮೊದಲೇ ಆನ್ಲೈನಲ್ಲೆಲ್ಲ ಟಿಕೆಟ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದರೆ ಸ್ವಲ್ಪ ಕಡಿಮೆ ಆಗತ್ತೆ ನಿಮಗೆ. ನೀವು ಟ್ರಾವೆಲಿಂಗ್ ಅವ್ರ ಜೊತೆಗೆ ಬಂದ್ರಿ ಅಂತಂದರೆ ಹೆಚ್ಚು ನಿಮಗೆ ಪ್ಲೇಸ್ನ ಕವರ್ ಮಾಡ್ತಾರೆ ಅವರು, ಎಲ್ಲ ಕಡೆ ಕರ್ಕೊಂಡೋಗಿ. ನಾವು ನಾವಾಗಿಯೇ ಬಂದಿರೋದ್ರಿಂದ ಎಲ್ಲ ಟ್ರೈನಲ್ಲೆಲ್ಲ ಓಡಾಡಿ ನಾವು ಇಲ್ಲಿಯವ್ರ ಥರನೇ ಓಡಾಡಬೇಕು ಅಂತ ಬಂದಿರೋದ್ರಿಂದ ಸ್ವಲ್ಪ ಟೈಮ್ ನಮಗೆ ಜಾಸ್ತಿ ಬೇಕಾಗ್ತಾ ಇತ್ತು ಇಲ್ಲಿ. ನೋಡಿ ಎಷ್ಟೊಂದು ಚಂದ ಚಂದ ಹೂಗಳನ್ನು ನೋಡ್ಬೋದು ಮಾತ್ರ.
ಓ ಆಶಿದು ಅದೇ ರೋಸ್ ಅಂತ ಗಾರ್ಡನ್ ಅಂತ ಇದ್ದಲ್ಲ, ಹೌದು ನೋಡು.
ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹೂಗಳಿದೆ ಇಲ್ಲಿ.
ಇದು ರೋಸ್ ಅಲ್ಲ, ಇದು ರೋಸ್ ಅಲ್ಲ,
ರೋಸ್ ಬೆಡ್ ಫಾರ್ಮಲ್ ರೋಸ್ ಬೆಡ್ ಫಾರ್ಮಲ್ ಗಾರ್ಡನ್ ಕಿಂತ ಹಿಂದಿದ್ದು.
ಅದಲ್ಲ, ಇದು ರೋಸ್ ಅಲ್ಲ, ಇದು ಅದು ಬೇರೆ.
ರೋಸ್ ಎಲ್ಲ ಆದ್ರೂ ನೋಡು ಬೇರೆ ತರ ಒಂಥರ ಇದಿತ್ತು. ಏನ್ ಚಂದ ಚಂದ ಕಲರ್ ಹೂವೆ.
ಹ್ಮ್
ಅಲ್ಲಿ ರೆಡ್.
ಇದು ನಂಗೆ ರಾಶಿ ಇಷ್ಟ. ಇದ್ಯಾವ್ದು ಇನ್ನೊಂದು ಹೂವು ಅಮ್ಮ,
ಇಲ್ಲಿ ನೋಡು, ಇಲ್ಲಿ ಕೆಳಗೂ ಹೋಯ್ತು ಪಿಂಕ್ ಕಲರ್. ಹ್ಮ್ ಕೆಳಗಡೆ ಎಲ್ಲ ಎಷ್ಟು ಹೂವು ತುಂಬಾ ವಾಸನೆ.
ಈ ತರ ಇದ್ದು ಹೂವು ಆಗ್ತಕ್ಕು.
ಇಲ್ಲಿ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ರೀತಿ ಹೂಗಳಾಗತ್ತೆ ಅನ್ನೋದೆಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ರು. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹೂಗಳೆಲ್ಲ ಬೇರೆ ಬೇರೆ ಸೀಸನಲ್ಲಿ ಬೇರೆ ಬೇರೆ ಥರ ಹೂಗಳಾಗತ್ತೆ ಇಲ್ಲಿ. ಅದ್ರ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ರು. ಯಾವ್ಯಾವ ಹೂವಿನ ಹೆಸರೇನು ಇದೆಲ್ಲದರ ಬಗ್ಗೆ ಇಲ್ಲಿ ನಾವು ನೋಡ್ಕೊಂಡು ಹೋದರೆ ನಮಗೆ ಅಲ್ಲಿನ ಹೂಗಳು ಯಾವುದು ಅಂತ ಗೊತ್ತಾಗ್ತಾ ಇತ್ತು. ಇಲ್ಲ ಅಂತಂದರೆ ಗೊತ್ತಾಗ್ತಿರಲಿಲ್ಲ. ಯಾಕೆಂದರೆ ನಮ್ಮಲ್ಲಿರುವಂಥ ಹೂಗಳೇ ಬೇರೆ, ಇಲ್ಲಿರುವಂಥ ಹೂಗಳೇ ಬೇರೆ ಆಗಿರೋದ್ರಿಂದ ಇಲ್ಲಿ ಬಂದು ನಾವು ಎಲ್ಲ ನೋಡ್ಕೊಂಡು ಹೋದರೆ ಅಲ್ಲಾಗುವಂಥ ಹೂಗಳು ಯಾವುದು, ಯಾವ ಟೈಮಲ್ಲಿ ಈ ರೀತಿ ಹೂಗಳಾಗುವಂಥ ಸೀಸನ್ ಇದು, cherry blossom ಎಷ್ಟು ದಿವಸ ಇರುತ್ತೆ, ಇದೆಲ್ಲದರ ಬಗ್ಗೆ ಇಲ್ಲಿ ಮಾಹಿತಿ ಇತ್ತು. ಬರೀ ಟೆನ್ ಡೇಸ್ ಇರತ್ತಂತೆ, ಅದು ಕೂಡ ಹೇಳ್ತಾ ಇದ್ರು. ಆಮೇಲೆಲ್ಲ ಹೂಗಳೆಲ್ಲ ಉದುರು ಹೋಗ್ಬಿಡತ್ತೆ ಅಂಥೇಳಿ. ಇಲ್ಲಿ ಪ್ರೊಜೆಕ್ಟ್ರಲ್ಲಿ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಥರ ಗಿಡಗಳಿರುತ್ತೆ, ಸ್ನೋಫಾಲ್ ಆಗುವಂಥ ಟೈಮ್ ಚಳಿಗಾಲದಲ್ಲಿ ಹೇಗಿರುತ್ತೆ, ಇಲ್ಲಿ ಮಳೆಗಾಲದಲ್ಲಿ ಹೇಗಿರುತ್ತೆ, ಅದೆಲ್ಲದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾಯಿದ್ರು.
Colour colour which colour?
Do you choose? I choose purple.
ಅಕ್ಕ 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 ಫೋಟೋ.
ಈ ಪರ್ಪಲ್ ಇದು ನೋಡು,
ತೆಗೆದೆ ಫೋಟೋ.
ಇನ್ನೊಂದು.
ಸಖತ್ತಿದೆ. ಡಾರ್ಕ್ ಕಲರು, ಇದೆಲ್ಲ ಲೈಟ್ ಕಲರ್.
ಚಂದ ಇದೆ ರಶ್.
ಮೊಂಟೆ ಸ್ಪೈಡರ್.
ಇದು ಮೋಸ್ಟ್ಲಿ ನೇಮ್ಸ್ ಅನ್ಸುತ್ತೆ ಇರೋದು.
ಅಮೆಥಿಸ್ಟ್, ಅಮೆಥಿಸ್ಟ್.
ಇದು ಆಮಿತಿಸ್ಟ್ ಯಾರ್ದು ಅಮ್ಮಂದು ಇದಾಗಿತ್ತು.
ಅಮ್ಮಂದು.
ಆ ಅಮ್ಮ, ನಂಗೆ ಥೈಲ್ಯಾಂಡಿಗೆ ಹೋದಾಗ ನಿನ್ ಸ್ಟೋನ್ ಆಮಿತಿಸ್ಟ್ ಹೇಳಿದ್ವಲ್ಲ, ಇಲ್ಲಿ ಹೂವಿದ್ರು.
ಅಮ್ಮ. ಇವ ಅಮೆಥಿಸ್ಟ್ ಹೂವಿದು ನಿಂದು, ಇದು ಇದು ನಿಂದು ಹೂವು, ಇದು ನಿನ್ನ ಜಾತಿ ಹೂವು.
ಯೆಲ್ಲೋ ಕಲರ್ ಫ್ರೆಂಡ್ಶಿಪ್ಪು, ಯುಮೆನೋ ಮುರಸಾಕಿ,
ನನ್ ಜೊತೆ ಇದೆ.
ಇದು ಮಾರ್ಷ್ಮೆಲ್ಲೋ.
ಮಾರ್ಷ್ಮಲ, ಜಾಕ್ಲೀನ್, ಮಾಂಟಿ ಸ್ಪೈಡರ್.
ಮೊಂಟೆ ಸ್ಪೈಡರ್, ಅಮೆಥಿಸ್ಟ್. ಅಪ್ಪ ಇಲ್ಲಿ ಬಾ.
ಬಾರ್ಷಿ, ಫಸ್ಟ್ ನೀ ಬಾ, ಹೋಗ್ಬಪ್ಪ. ಆಡಿಯೋ ಗೈಡ್ ಎಲ್ಲ ಇದ್ದು ಇಲ್ಲಿ. Old imperial western style rest house ಅಡೆ.
ಇಲ್ಲ ಅಪ್ಪ, ಬರವಲ್ಲ.
ಅಕ್ಕೋ ಬರೋರಕ್ಕೆ ನಾವು ಹೋಗಿ ನೋಡ್ಕೊ ಬಂದ್ಬಿಡು.
ಇಲ್ಲ, ಬೇಡ.
ಅಕ್ಕೋನು ಬತ್ತು, ಅಮ್ಮ ಬಂತು, ಬಾ. ಆಡಿಯೋ ಗೈಡ್ ಬೇಕಾ? ಹಾಕ್ಲಾ?
ಬೇಡ.
ಬೇಡ್ದ? ಎಂತ ಎಂತ ಒಳಗೆ ಹೆಂಗೆ ಹೆಂಗಿತ್ತು ಆಡಿಯೋ ಗೈಡ್?
ಆಡಿಯೋ ಗೈಡ್ ಅಂದ್ರೆ ಎಂತದು?
ಬರೀ ಫಸ್ಟ್ ಹಂಗೆ ಒಳಗೆ ಹೋಗಪ್ಪ, ಆಮೇಲೆ ಆಡಿಯೋ ಗೈಡ್ ಆಗುತ್ತೆ.
ಇಲ್ಲಿ ಒಳಗಡೆ ಎಲ್ಲ ಓಡಾಡೋದಕ್ಕೆ ಹಾಕ್ಕೊಂಡು ಹೋಗ್ಲಿಕ್ಕೆ ಅಂತ ಚಪ್ಪಲಿ ಕೂಡ ಇಟ್ಟಿರ್ತಾರೆ. ನಮ್ಮ ಚಪ್ಪಲಿನ ಒಂದು ಸೈಡಲ್ಲಿ ಇಟ್ಬಿಟ್ಟು ಆ ಚಪ್ಪಲಿನ ಹಾಕ್ಕೊಂಡು ನಾವು ಓಡಾಡಬೇಕು. ಜೆಂಟ್ಸ್ಗೆ ಬೇರೆ, ಲೇಡೀಸ್ಗೆ ಬೇರೆ ಚಪ್ಪಲಿಗಳನ್ನು ಇಟ್ಟಿರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಚಪ್ಪಲಿಗಳಿರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನ ನಮ್ಮ ಸೈಜಿಂದ ನಾವು ಹಾಕ್ಕೊಂಡು ಇಲ್ಲಿ ಓಡಾಡ್ಕೊಂಡು ಬರ್ಬೋದು.
ಇದು ಮುಂಚೆ ಇಂಪೀರಿಯಲ್ ಎಲ್ಲ ಇರ್ತಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ.
ಹ್ಞೂ
ಅಕ್ಕೋ ಇಲ್ಲಿ ಗೆಸ್ಟ್ ಹೌಸ್ ಇದು ಬತ್ತಿತ್ತು ವಡ. ಇಲ್ಲಿ ಇದ್ಕೊಂಡು ಗಿಡ ಮರ ಎಲ್ಲ ನೋಡ್ಕೊಂಡು ಹೋಗ್ಲೇಳಿ ಬತ್ತಿತ್ತು ವಡ. ಇದು ಏಯ್ಟೀನ್ ನೈಂಟಿ ಸಿಕ್ಸ್ ಟೈಮಲ್ಲಿ ಆ್ಯಂಡ್ ಅವಾಗ ಕಟ್ಟಿಸದ್ದು. ಟೂ ತೌಸಂಡ್ ಒನ್ನಲ್ಲಿ ಇದನ್ನು ನ್ಯಾಷನಲ್ ಕೌನ್ಸಿಲ್ ಪ್ರಾಪರ್ಟಿ ಇದಕ್ಕೆ ಇಂಪಾರ್ಟೆಂಟ್ ಪ್ರಾಪರ್ಟಿ ಕೊಡ್ತವಲ್ಲಿ, ಅದಕ್ಕೆ ಕೊಟ್ಟಿಕ್ಕಿದ್ವಡ ಇದನ್ನ.
ಬಿಲ್ಡಿಂಗ. ಹ್ಞೂ
ಮೋಸ್ಟ್ಲಿ ಗೌರ್ಮೆಂಟ್ ತಗೊಂಡಿರ್ತವೆ. ಈ ಥರ ಮನೇಲಿ ಪ್ಲೇಸ್ ಚೆನ್ನಾಗ್ತದಂತ ಇಲ್ಲ ವ್ಯೂ ನೋಡು.
ಒಂದು ಒಳ್ಳೆ ತಂಪಿದ್ದು ಹೊರಗಡೆ ಗಿಡ ಮರ.
ಹ್ಞೂ ವ್ಯೂ.
ಇದೊಂಥರ ತಂಪಿದ್ದು ರಾಶಿ ಕೂಲಾಗಿದ್ದು ವುಡ್ ಬಿಲ್ಡಿಂಗ್.
ಇದು ಆ ಇಂಪೀರಿಯಲ್ ಮೆಂಬರ್ಸ್ ಇತ್ತಲ್ಲ, ಅವಳ ಗೆಸ್ಟ್ ಹೌಸ್ ಹಂಗೆ ಇಲ್ಲಿ ನೋಡ್ಕೊಂಡು ಹೋಗ್ತಾರೆ.
ಇಲ್ಲಿ ಶೂ ಕಳಚಿಟ್ಕೊಂಡು ಬೇರೆ ಚಪ್ಪಲಿ ಹಾಕೊಂಡು ಹೋಗ್ಬೋದು ಒಳಗಡೆ ಹಾಕ್ಬೋದು. ಅದಕ್ಕೆಲ್ಲ ಚಪ್ಪಲಿನೇ ಇಟ್ಟಿಕ್ಕಿರ್ಬೇಕು ಓಡಾಡೋರಿಗೆ.
ಅಲ್ಲಿ ಇರೋದಲ್ಲ, ಈ ಕಡೆ ಸೈಡ್.
ಹ್ಞೂ
ಅಕ್ಕೋ ಆಡ್ತೀರ್ ನೋಡ್ರೆ ನಂಗೂ ಆಡ.
ಇಲ್ಲಿ ಎಲ್ಲರೂ ಸೈಕಲ್ ಓಡಿಸ್ತಾ ಇರ್ತಾರೆ. ಇಲ್ಲಿ ರೆಂಟಿಗೆಲ್ಲ ಸೈಕಲ್ ಸಿಗತ್ತೆ ಬೇಕಂದ್ರೆ. ಇಲ್ಲೇ ಜಾಸ್ತಿ ತಿರುವವರಿಗೆ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ ನೋಡಿ, ಆಟ ಆಡೋದು ನೋಡಕ್ಕೆ ಒಂಥರ ಚಂದ. ನಿಂಗನು ಆಟ ಆಡಿಬೇಕಾರೆ ನಿಂಗನು ಬೇಕಾದ್ರೆ ಹೋಗಿ.
ಅಷ್ಟೇ, ನಂಗೂ ಇಬ್ರು ಮಕ್ಕಳು ಸದ್ಯಕ್ಕೆ ಹೆಣ್ಣು ಮಾಡ್ಕೊಂಡು ಆಡ.
ಎಲ್ಲ ಸುಮಾರು ಸ್ಕೂಲವ್ರು ಬಂದ್ಬೇಕು.
ಇದಾಗ ಎಲ್ಲರೂ ಸೇಮ್ ಹಾಕೋ ಬಂದ.
ಎಲ್ಲ ವೈಟ್ ಕಲರ್ ಡ್ರೆಸ್ಸಲ್ಲೇ ಬಂದ. ಇಲ್ಲೆಲ್ಲ ಒಂದಿಷ್ಟು ಜನ ಊಟ ಕೂತಿಕ್ಕಿದ್ದ.
ಪಿಕ್ನಿಕ್ ಮಾಡ್ತಾರೆ ಒಂಥರ. ಎಲ್ಲ ಬಂದ್ಕೊಂಡು ಊಟ ಗಿಟ ತಿಂದು ಫ್ರೆಂಡ್ಸ್ ಎಲ್ಲ ಹೋಗ್ತಲ್ಲ.
ಹೌದು, ಚಲೋ ಆಗ್ತು ಅಂತಾರೆ.
ಇದೆಲ್ಲ ಟೀಚರ್ಸ್ ಅನ್ಸ್.
ಈ ಕಡೆ ಇದ್ದಾರಲ್ಲ ಟೀಚರ್ಸ್.
ಟೀಚರ್ಸ್ ಫ್ಯಾಷನ್ ಸೆನ್ಸ್ ಮಸ್ತ್ ಇದೆ. ನಂಗಳು ಟೀಚರ್ಸು ಚಲೋ ಇದ್ದ ಇಲ್ಲ.
ಯಾರು ಗೊತ್ತಿಲ್ಲ, ಚಲೋನ ನಂಗಳು ಟೀಚರ್ಸ್ಗೂ ಇರ್ಲಕ್ಕ ನಂಗೂ ಯಾವಾಗ್ಲೂ ಹಾಕೊಂಡಿದ್ದು ಟೀಚರ್ಸ್ಗೂ ಸಾರಿ ಅಂಡ್ ಚೂಡಿದಾರ್ ಅಷ್ಟೇ.
ಇಕ್ಕೊಕ್ಕಿ ಟ್ರಿಪ್ಪಿಗೆ ಒಪ್ಪಲ ಹಾಕೊಂಡು ಹೋದವು.
ನಂಗೆ ಟ್ರಿಪ್ಪಿಗೆ ಅದು ಚೂಡಿದಾರ ತಗೊಂಡು ಹೋದ.
ನಂಗೆ ಟ್ರಿಪ್ಪಿಗೂ ಪಾಪ ಟೀಚರ್ಸ್ ಚೂಡಿದಾರ.
ಸ್ಕೂಲ್ ಸಾರಿ, ಟ್ರಿಪ್ಪಿಗೆ ಹೋದಾಗ ಚೂಡಿದಾರ. ಈ ಥರ ಎಲ್ಲ ಹಾಕೊಂಡು ಹೋಗ್ಬೇಕು.
ದೊಡ್ಡವರು ಸಣ್ಣವರು ಎಲ್ಲ ಇತ್ತು.
ಟೀಚರ್ಸ್ ಹೆಂಗ್ ಮಾಡಿ ಗೊತ್ತಿದ್ದ? ಎರಡು ನನ್ನ ಇದ್ದಾರೆ, ಎರಡು ಎಲ್ ಕೆ ಜಿ ಇದ್ದಾರೆ.
ಸಣ್ಣವ್ರನ್ನ ದೊಡ್ಡವ್ರನ್ನ ಇಬ್ಬರನ್ನ ಇಟ್ಕೊಳ್ಳೋದು. ಎರಡು ಡ್ರೆಸ್ ಎಲ್ಲ ನೋಡು, ಒಬ್ಬೊಬ್ಬರೆಲ್ಲ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ ಹಾಕ ಒಂದು
ಹಾ,
ಹ್ಮ್ ಅಪ್ಪ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂಬ.
ಫೋಟೋ ಶೂಟ್ ಮಾಡ್ಕೊಂಬ, ರೀಲ್ಸ್ ಮಾಡಲೆ, ಶಾರ್ಟ್ಸ್ ಇದೆಲ್ಲ ಮಾಡ್ತಾ ಇದ್ದ.
ಫೋಟೋಗ್ರಾಫರ್ ಜೊತೆನೆ ಬಂದ.
ನೋಡಲ್ಲಿ ಹೆಂಗ್ ಹಾರ್ತಾ ಇದ್ದು ನೋಡಿ ಈಗ ಸಖತ್ ಗಾಳಿಗೆ.
ಹ್ಮ್ ಗಾಳಿ
ಹಾ, ಚಂದ ಕಾಣಿಸ್ತು.
ಕೂತ್ಕೊಂಬ.
ಹಾ, ಒಂದ್ ಐದ್ ನಿಮಿಷ ಕುತ್ಕೊಪ್ಪ. ಇಲ್ಲೂ ಸಖತ್ತಾಗಿ cherry blossom ಆಗ್ತಾ ಇದ್ದು. ಇದು ಒಂದ್ ಈ ಗಿಡದಲ್ಲಿ ನೋಡಿ, ಇದು ಎರಡರಲ್ಲೂ ಒಂಚೂರು ಚೂರು ಡಿಫ್ರೆಂಟ್. ಅವ್ರು ಸಖತ್ ಇದು. ಅದು ಪಿಂಕ್, ಇದೊಂಥರ ವೈಟ್. ನೋಡಿ, ಇದ್ರಲ್ಲಿ ಒಂದ್ ಸ್ವಲ್ಪ ಡಿಫ್ರೆಂಟ್ ಇದೆ.
ಇಲ್ಲಿ different type of cherry blossoms ಇದೆ. ಅಂಡ್ ಇಲ್ಲಿ ಬರುವಾಗ ಏನೋ ಡ್ರೆಸ್ ಗಿಸ್ ಎಲ್ಲ ಹಾಕೋ ಬಂದ್ರೆ ಒಳ್ಳೆ ಫೋಟೋಸ್ ತಕೋಬೋದು ಇಲ್ಲಿ.
等一下，我拍完 了啊。
ಡ್ರೆಸ್ ಇರ್ತಲ್ಲಿ.
ಮ್ಯಾಚಿಂಗ್ ಮ್ಯಾಚ್ ಡಿಫ್ರೆಂಟ್ ಟೈಪ್. ಇವತ್ತು ನಂಗಳದ ಸುಮಾರೆಲ್ಲ ಮ್ಯಾಚಿಂಗೇ ಇದೆ.
ಹ್ಮ್ ಇಲ್ಲಿ ಬಾ, ಕೂತ್ಕೊಂಬ.
ಇಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ಇಲ್ಲೇ ಇದೆ. ಒಂದ್ ಸ್ವಲ್ಪ ಹೊತ್ತು ಕೂತಿ ರೆಸ್ಟ್ ಮಾಡಿ ಹೊರಡುವ ಅಂತ ಅಂದ್ಕೊಂಡ್ವಿ. ಎಲ್ಲ ಕಡೆ ಓಡಾಡ್ಕೊಂಡ್ ಬಂದಿದ್ದಾಯ್ತು ಇವಾಗ. ಹ್ಮ್
ಹಾಕಕ್ಕೆ ಊಟ ಇಲ್ಲ.
ಹ್ಯಾಟ್.
ಹೋಗಿ ಆಟ ಆಡ್ಲು ಶುರು ಮಾಡುವ, ಅವು ಸೇರ್ಸ್ಕೊತ
ಹಾ,
ಬ್ಯಾಡಳೆ ಏನ್ ಹೇಳ್ತದೆ
ಅದು ನಂಗೆ ಸೈನ್ ಲ್ಯಾಂಗ್ವೇಜ್.
ಅಕ್ಲದ ಇಲ್ಲಿ ಲ್ಯಾಂಗ್ವೇಜ್.
ಜಾಪನೀಸ್.
ಜಪಾನೀಸ.
ಅವ್ ನಂಗೆ ಹೋಗೋದಿಲ್ಲ ಅಲ್ದ.
ಆ ಕಡೆ ಸೈಡ್ ಇದೆ, ಇವಾಗ ಈ ಕಡೆ ಸೈಡ್.
ನೇಚರ್ ನೇಚರ್ ಇದು.
ಪೇಂಟಿಂಗ್ ಅದೇ ಇದ್ರದ್ದು ಪೇಂಟ್ ಮಾಡ್ತಾರೆ. ಇದ್ರದ್ದೇ ಡಿಟ್ಟೋ ಪೇಂಟ್ ಡ್ರಾ ಮಾಡಿ ಪೇಂಟ್ ಮಾಡ್ತಾರೆ ಅನ್ಸುತ್ತೆ. ಬಹು ಗೇಟ್, ಗೇಟ್ ಅಂತ ಮೂರು ಗೇಟ್ ಇದ್ದು ಇವಾಗ ಟೋಕಿಯೋ ಮೆಟ್ರೋಪಾಲಿಟನ್ ಗೌರ್ಮೆಂಟ್ ಬಿಲ್ಡಿಂಗಿಗೆ ಹೋಗಂದ್ರೆ ಯಾವ ಗೇಟಲ್ಲಿ ಹೋಗೋಣ?
ಎಂತೂ ಬರ್ಕೊಂಡಿತ್ತು.
ಮಧ್ಯೆ ಮಧ್ಯೆ ಒಂದೊಂದು ತಾಂಡ್ ಕುಡಿತಾ ಹೋಗೋದು.
ಇಲ್ಲ,
ಇಲ್ಲಿ ಬರೀ ಕಾಯಿನ್ಸ್ ಅಷ್ಟೇ ಹಾಕಿ ತಗೊಳ.
ನೋಟು ಹಾಕಲ್ಲ.
ಅದು ನೋಡಲ್ಲಿ ಚೇಂಜ್ ಬತ್ತು, ಬಾಟ್ಲ್ ಬತ್ತು.
ಅಲ್ಲ ಅಲ್ಲ,
ಕುಡ್ದೇನೆ ಹರೀಶ್.
ನೀವು ಓಪನ್ ಮಾಡಿದ್ದೆ ಇದು ಎಲ್ಲರೂ.
ಬೇಕು.
ಈ ಮ್ಯಾಪ್ನ, ಈ ಮೊಬೈಲ್ ಮ್ಯಾಪು ಮ್ಯಾಪ್.
ನಂಗೆ ಮತ್ತೆ
ಅದು ಎತ್ತು ಮೇಲೆ.
ನಾ ಟೀ ಇದ್ದ ಕೇಳ.
I use coffee.
ಯಾವುದು ಗ್ರೇಪ್ಸಾ?
ಹಳೆಗೆ
ನಿನ್ನೆ ಫ್ಲೈಟಲ್ಲಿ ಸ್ಮೆಲ್ ಇತ್ತಲ್ಲಿ ಗ್ರೇಪ್ಸ್ ಇದು.
ಚೆಲ್ಲದು.
ಬೆಸ್ಟ್ ಇದ್ದು ಮಾತ್ರ. ಅದೇ ಅನ್ಸ್ತು, ಕರ್ಪೂರನೇ ಅನ್ಸ್ತು. ಕರ್ಪೂರ ಮರದಲ್ಲಿ ಆಗ್ತದಲ್ಲ.
ಗೊತ್ತಿಲ್ಲ ನನಗೆ. ಈ ಪಾರ್ಕಲ್ಲಿ ಓಡಾಡಿದ್ರೆ ಒಳ್ಳೆ ಈ ಕಡೆಯಿಂದ ಬಂದ್ರೆ ಕಾಡಲ್ಲಿ ಬಂದಂಗೆ ಆಗ್ತಲ್ಲ, ಫಾರೆಸ್ಟಲ್ಲಿ ಓಡಾಡ್ದಂಗೆ.
ಹ್ಮ್
ಎಷ್ಟು ಚಂದ ಇದೆ ನೋಡು, ರೋಸ್ ಥರನೇ ಕಾಣ್ತಪ್ಪ.
ಚಲೋ ಮೇ
ಹಿಂಗೆ
ಹ್ಮ್
ಆವಾಗ ಹೋದದ್ ನಂಗೂ ಸೆಂಡ ಸೆಂಡಗಾಯಿ.
ಒಳ್ಳೆ ವೆದರ್ ಇದ್ದೀಗ. ಈಗ ನಂಗೆ ಗಾರ್ಡನ್ ಇಂದ ಹೊರಗೆ ಬೀಳ್ತಿದ್ದೆ.
ಹಂಗಾಗಿ ಅಷ್ಟು ಕಾಸ್ಟ್ಲಿ ಹೇಳಿ, ಹಂಗಾಗಿ ನಮ್ಮ ಹೋಟೆಲ್ ರೂಮ್ ಎಲ್ಲ ಕಾಸ್ಟ್ಲಿ ಇವಾಗ ಸೀಸನ್.
ಹ್ಮ್ ಇವಾಗ್ಲೇ ಎಲ್ಲರೂ ಬರ್ತಾವ.
ಅದ ಈ ಟಿಕೆಟ್ ಮಾಡೋದು ಇರ್ತಿತ್ತು, ಸಿಕ್ಕಾಪಟ್ಟೆ ಪೀಕ್ ಸೀಸನ್ ಹೋಗ್ತಾ ಇದ್ದೀನಿ.
ಇವಾಗ ಕರೆಕ್ಟ್ ಟೈಮ್, ಎಲ್ಲ ಜಪಾನಿಗೆ ಬರೋ ಟೈಮೇ ಇದು.
ಸೀಸನ್ ಅದಕ್ಕೆ ಇಷ್ಟು ಈ ಎಷ್ಟೊತ್ತಿಗೆ ಎಷ್ಟು ಜನ ತುಂಬ್ಕ ಇದೆಲ್ಲ ಅವತ್ತು.
ಮಾರ್ಚಿಂದ
ಲೋನು ಹೇಳ್ತಿದ್ದಾಳೆ ಲೋಲಾ.
ಹೌದು, ಪೀಕ್ ಟೈಮ್ ಈಗ ಅಲ್ಲಿ.
ಮಿಡ್ ಏಪ್ರಿಲ್ ಅಂತೂ ಬೆಸ್ಟ್ ಅಂತಾರೆ.
ಈ
Next Tokyo Metropolitan Government Building,
Tokyo Metropolitan Government Building.
Cinema mall ಇದು,
World nine mall ಆಯ್ತು
cinema.
Mall.
ಅಥವಾ ಕಂಪನಿ ಏನೇ ಆಗ್ತದೆ.
ಎಷ್ಟು ಹೈಟ್ ಇದ್ದು ನೋಡು.
ಇಲ್ಲ, ಸಿನಿಮಾಗಳದ್ದು.
ರಾಶಿ ಸಿನಿಮಾ ಇದ್ದಾನ ಅಲ್ಲಿ,
ಅಥವಾ ಒಳಗ್ ಮಾಲ್ ಇದ್ದ ಅಂತ.
ಸಿನಿಮಾ ಅಂತ ಇದ್ದಲ್ಲಿ ಬೋರ್ಡ್ ಹಾಕಿದ್ದೆ.
ಇದು ನೋಡು, ಇಲ್ಲಿ ನೋಡು ಬೇಗ.
ಹೌದು, ಚಂದ ಇದ್ದು ಗುಲಾಬಿ.
ಎಷ್ಟು ಚಂದ ಅಂದ್ರೆ
ಫೋಟೋ ತಕ್ಕಳಿ.
ಇಲ್ಲಿ ರೋಡ್ ಸೈಡಿಗೆಲ್ಲ ನೋಡಿ ಎಷ್ಟು ಚಂದ ಚಂದ ಹೂ ಗಿಡಗಳನ್ನ ಹಾಕಿದ್ದಾರೆ ಫುಟ್ಪಾತ್ ಅಲ್ಲಿ. ಹಾಗೆ ಇಲ್ಲಿ ಗುಲಾಬಿ ಗಿಡಗಳು, ಬಟನ್ ರೋಸ್. ಇಲ್ಲಿ ಗುಲಾಬಿ ಗಿಡ ಎಲ್ಲ ಒಂಥರ ಬಳ್ಳಿ ತರ ಇದೆ, ತುಂಬಾ ಚಿಕ್ಕ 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 ಹೂಗಳಿಂದ ತುಂಬ್ಕೊಂಡ್ ಬಿಡತ್ತೆ ಒಂಥರ. ಇಲ್ಲಿ ಫುಟ್ಪಾತ್ನೇ ನೋಡೋ ತರ ಇದೆ, ಅಷ್ಟು ಚಂದ ಇದೆ ಮಾತ್ರ.
ಮೊಬೈಲ್ ಡೊಕೊಮೊ ಇಂಟರ್ನೆಟ್ ಇದೆ ತೋರಿಸ್ತಿತ್ತು ಬೆಳಗ್ಗೆ. ಇಲ್ಲೇ
ಅಲ್ಲೇ ಇದ್ದಲ್ಲೇ ಅದಕ್ಕಾಗಿ ಎಲ್ಲಾ ಕಡೆ ಟೊಯೋಟಾ ಇಲ್ಲಿದೆ ಆಗೋದಕ್ಕೆ.
ಅಮ್ಮ ಅಮ್ಮ ನಿನ್ನೆ ಆನಿಮೆ ತೋರ್ಸ್ಕೊಡು, ಇದು ಜಪಾನ್ ದೇವ್ರ ಅಂತ ಕೇಳಿ.
ಹ್ಮ್ ಹ್ಮ್ ಎಲ್ಲಾ ಕಡೆ ಹಾಕೊಂಡಿತ್ತು.
ಅಲ್ಲಿ ನೋಡು, ಜಪಾನ್ ದೇವ್ರ ಹಂಗಾರ ಅದು. ಒಳ್ಳೆ ಮಜಾ ಇತ್ತು.
ನಾವು ಅಪಾರ್ಟ್ಮೆಂಟಿಗೆ ಬಂದ ತಕ್ಷಣ ಅಷ್ಟೇ ಮೇಲೆ ಕೆಳಗೆ ಎಲ್ಲಾ ಕಡೆ ಅವ್ರ ಮುಂದ್ಗಡೆನೆ ಇಟ್ಕೊಂಡಿದ್ರು. ನಾನು ಅದಕ್ಕೆ
ಹರ್ಷ ಅಮ್ಮಂಗ್ ನರುಟೋ ತೋರ್ಸಕ್ಕೆ, ಅಮ್ಮ ಜಪಾನ್ ತರ.
ಅದೆಂತ
ಮೇಲ್ವರೆಗೂ ಶಾಪ್ ಆಗಿರೋದು.
ಎಲ್ಲ ಖುಷಿ ಪಕ್ಕ ಇಷ್ಟು ಹೋಟೆಲ್ಗಳೇ.
ಸಿಕ್ಕಾಪಟ್ಟೆ ದೊಡ್ಡ ಬಿಲ್ಡಿಂಗು,
ಅಲ್ಲದೆ ಏನೋ
ಭರ್ಜರಿ ಬಿಲ್ಡಿಂಗ್ ಈ ಕಡೆದು.
ಟೂ ಹಂಡ್ರೆಡ್ ಮೇಲೆ ಫ್ಲೋರ್ ಇದ್ದು.
ಇಲ್ಲೆಲ್ಲ ಕಾರಲ್ಲಿ ಓಡಾಡೋಕ್ಕಿಂತ ಹಿಂಗ್ ನಡ್ಕೊಂಡು ಹೋದ್ರೆ ಮಜಾ, ಎಂಜಾಯ್ ಮಾಡಿ ತಪ್ಪಲಾಗ್ತು ಇಲ್ಲೆಲ್ಲ ನೋಡ್ಕೊಂಡು.
ಅಲ್ಲೆಲ್ಲ ಬಸ್ ಬರ್ತದೆ ನೋಡು, ಬಸ್ ಬರೋ ಜಾಗ.
ಹಾ, ಮೇಲ್ಗಡೆ ಗಾರ್ಡನ್ ತರ, ಕೆಳಗಡೆ ಬಸ್ ಹೋಗೋ ಜಾಗ,
ಅದು ಎಲ್ಲಿ ಹೋಗ್ತಿದೆ ಗೊತ್ತೇ ಆಗ್ತಾ ಇಲ್ಲ.
ಶಾಪು. ಹೌದಲ್ಲ, ಮಜಾ ಇದ್ದು. ಅಲ್ಲೆಂತ ಪಾರ್ಕ್ ಹೇಳಿದ್ದಪ್ಪ.
ಅದು ಕ್ಲೋಸ್ ಆದಂಗೆ ಕಾಣಿಸ್ತಾ.
ಕೆಳಗಡೆನೂ ರೋಡ್ ಇದೆ, ಮೇಲೆ ಇಲ್ಲಿ ಒಳಗಡೆ ಬಸ್ ಹೋಗ್ತಾ ಇದೆ. ನೋಡಕ್ ಚೆನ್ನಾಗಿದೆ ಒಂಥರ, ಏನ್ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಮೇಲ್ಗಡೆ ಗಾರ್ಡನ್ ಇದೆ. ಆ ಇದೇ ಆ ದೊಡ್ಡ ಬಿಲ್ಡಿಂಗ್ ನಂಗ ನೋಡೋದು, ಬಸ್ ಹೋಗೋದಲ್ಲವ. ಏರ್ಪೋರ್ಟಿಗೆ ಹೋಗೋ ಬಸ್ ಎಲ್ಲ ಇಲ್ಲೇ ಇರ್ತಾಳೆ.
ಅದಕ್ಕೆ ಹೆಂಗ್ ಹೋಗ್ತು? ಜಾತ್ರೆ ಅದಕ್ಕಿದ್ದ ಜನ ನೋಡು, ಜಾತ್ರೆ ನೋಡು.
ನೋಡಿ ಇಲ್ಲಿ ಸೈಕಲ್ ತಕೊಂಡು ಓಡಾಡುವವರಿದ್ರೆ ಎಲ್ಲಾ ಕಡೆ ರೆಂಟಿಗೆ ಸೈಕಲ್ ಇಟ್ಟಿದ್ದಾರೆ, ತಗೊಂಡ್ ತಿರುಗ್ಬೋದು
ರೆಂಟ್ ಯಾರು ಕೊಟ್ಟಿದ್ದ?
ಬೇಕಾದರು.
ಅಮ್ಮ ಇದು ಕೊಡ.
ಇಲ್ಲಿ ಯಾವ್ದಾದ್ರು ಶಾಪಿಗೆ ನಾವು ಬಂದ್ವಿ ಅಂತಂದರೆ ನಾವು ಇಲ್ಲಿ ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಗೂಗಲ್ ಟ್ರಾನ್ಸ್ಲೇಟರ್ ಹಾಕ್ಕೊಂಬಿಟ್ಟು ನೋಡ್ಕೋಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಇರೋದೆಲ್ಲ ನಾನ್ ವೆಜ್ಜೇ ಜಾಸ್ತಿ, ವೆಜ್ ಸಿಗೋದೇ ತುಂಬ ಕಡಿಮೆ. ಅದಕ್ಕೋಸ್ಕರ ಚೆಕ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ.
ನಂಗೆ ಯಾವ್ದು ಬೇಕು ಅಂಗಡಿ.
ಇಲ್ಲಿ ಮೊಬೈಲ್ ಅಂತೂ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಮೊಬೈಲ್ ಇಲ್ಲ ಅಂದರೆ ಎಲ್ಲೂ ಹೋಗೋಕ್ಕಾಗಲ್ಲ. ಗೂಗಲ್ ಇದ್ದರೆ ಮಾತ್ರನೇ ನಮ್ಗೆ ಇಲ್ಲಿ ಓಡಾಡೋಕ್ಕಾಗೋದು. ಇಲ್ಲಿ ಎಲ್ಲರಿಗೂ ಇಂಗ್ಲೀಷು ಕೂಡ ಬರಲ್ಲ, ಎಲ್ಲ ಜಪಾನಿ ಭಾಷೆಯಲ್ಲೇ ಮಾತಾಡೋದು ಜಾಸ್ತಿ.
ಅದಂತೂ ಇಂತೂ ಕೊನೆಗೆ ಒಂದು ಕಾಫಿ ಕುಡಿಯೋಣ ಅಂತ ಬಂದಿದ್ದಾಯ್ತು.
ಗೂಗಲ್ ಟ್ರಾನ್ಸ್ಲೇಟರ್ ಹಾಕ್ಕೊಂಬಿಟ್ಟೇ ನಾವಿಲ್ಲಿ ಮಾತಾಡಬೇಕಾಗತ್ತೆ. ಹಾಗೆಯೇ ಏನೇ ಬೇಕಂದ್ರೂ ಮೊಬೈಲ್ ಇಲ್ಲದೆ ಇಲ್ಲಿ ಕೆಲಸನೇ ಆಗಲ್ಲ. ಯಾರ ಹತ್ರ ರೂಟ್ ಕೇಳಿದ್ರು ಕೂಡ ಅವರು ಕೂಡ ಮೊಬೈಲಲ್ಲೇ ನಮಗೆ ತೋರಿಸೋದು ರೂಟ್ನ.
ಆ ಋಷಿ ಅಂಗಡಿ ಹುಡುಕ್ತಿದ್ದು ಐಸ್ ಕ್ರೀಮ್ ಎಲ್ಲಿ ಸಿಗ್ತದೆ?
ಈಗ ನಾವಿಲ್ಲೊಂದು ಕಾಫಿ ಕುಡಿಯೋಣ ಅಂತ ಬಂದ್ವಿ. ಇದು ಸಖತ್ತಾಗಿದೆ ಅಂತೆ. ಇಲ್ಲಿ ಎಲ್ಲೇ ಹೋದರೂ ಹೆಚ್ಚಾಗಿ ನಿಮಗೆ ಹೋಟೆಲ್ಗಳಲ್ಲಿ, ಶಾಪ್ಗಳಲ್ಲಿ ಎಲ್ಲ ಕಡೆ ವೈಫೈ ಸಿಗತ್ತೆ. ಅಲ್ಲಿ ನಂಬರ್ ಹಾಕಿಟ್ಟು ಇರ್ತಾರೆ ಅವರು, ನಾವು ನಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡ್ರೆ ಆಯಿತು. ಅದಕ್ಕೋಸ್ಕರ ಹೆಚ್ಚಿನವರು ಹೋಟೆಲ್ಗಳಲ್ಲಿ ಅಥವಾ ಕಾಫಿ ಕುಡಿತಾ ಅವ್ರ ವರ್ಕ್ಗಳನ್ನ ಮಾಡ್ಕೊಳ್ತಾ ಇರ್ತಾರೆ ವೈಫೈ ಕನೆಕ್ಟ್ ಮಾಡ್ಕೊಂಬಿಟ್ಟು. ಅದೊಂದು ಇಲ್ಲಿ ಒಳ್ಳೆಯದು, ಎಲ್ಲೇ ಬೇಕಾದರೂ ಹೋಗಲಿ ಹೆಚ್ಚಿನದಾಗಿ ಸಿಕ್ಕೇ ಸಿಗತ್ತೆ.
ಫ್ರೂಟ್ಸ್ ಬ್ರೆಡ್ ಇದ್ದದ್ದು.
ಫ್ರೂಟ್ಸ್ ಅಲ್ಲದೆ ವೆಜಿಟೇಬಲ್ಸ್
ಹೌದೇ, ಇದು ಆಲೂಗಡ್ಡೆನೆ, ಆಲೂಗಡ್ಡೆ ವೆಜಿಟೇಬಲ್ಸು
ಸೌತೆಕಾಯಿ ಇದೆ,
ತಗೋ.
ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್ ಮಾಡಿದ.
ನಂಗೆ ಬೇಡ,
ಸರಿ, ಹಂಗಲ್ಲ ತೆಗಿಯೋ.
ಆರ್ಶಿಗೆ ಸೊಪ್ಪು ರಾಶಿ.
ನಂಗೆ ಬೇಡ.
ನೀನೇ ಬೇಕೊಳ್ಳೋದು.
ನಾನು ಹೋಗ್ಬೇಕು ಅಂದ್ರೆ
ಈಕೊಂಡು ಸ್ಪೈಸ್ ಲೆವೆಲ್.
ಎರಡು ಎರಡು ಸೇರೊಂದು, ಒಂದು ಮೂರು ಬಂದೊತ್ತು, ಎರಡು ಸೇರೊಂದು.
ಈ ಸುಮಾರು
ಮಾಡ್ತಾ ಆಮೇಲೆ ವೇಸ್ಟ್ ಆಗ್ತದೆ.
ಇದು ವಾಪಸ್ ತಗೊಂಡು ಹೋದ ತಗ.
ಹಾ, ತಗೋತೀನಿ ಅನ್ಕೊಂಡೆ ನಾನು.
ಈ ಸ್ಯಾಂಡ್ವಿಚಿಗೆ ಯಾವ ಟೇಸ್ಟು ಇಲ್ಲಪ್ಪ ಇದಕ್ಕೆ, ಚಪ್ಪೆ ಚಪ್ಪೆ.
ಎಲ್ಲರೂ ಹಿಂಗೆ ತಿಂತಾರೆ.
ಚಪ್ಪೇನೂ ಇಲ್ಲ, ಚಪ್ಪೇನೂ ಇಲ್ಲ, ಚಪ್ಪೇನೂ ಇಲ್ಲ, ಎಂತ ಟೇಸ್ಟ್ ಇಲ್ಲ.
ನಂಗೆ ಸ್ವಲ್ಪ ಚಲೋ ಮಾಡ್ತಾರೆ. Zero out of ten, zero. Not nice.
ನಾನು ಹಾಕೋಕೆ ಅಡ್ಗೆ ಮಾಡೋದು ಹೇಳ್ಕೊಡ್ತೆ.
ಇದಕ್ಕಿಂತ ನಾನು ಲೆಫ್ಟ್ ಹ್ಯಾಂಡಲ್ಲೇ ಒಳ್ಳೆ ಅಡುಗೆ ಮಾಡ್ತೀನಿ.
ನಾ ಕೈ ಹಿಡಿದ್ರೆ ಅಡ್ಗೆ ಮಾಡ್ಬೇಕು.
ಇದೀಗ ಸುಮ್ಮನೆ ವೇಸ್ಟ್ ಆಗುತ್ತೆ ತಗೊಂಡು.
ಓಕೆ, ಗುಡ್.
ನಾನು ಕಿಚನಿಗೆ ಹೋಗಿ you don't how to cook, I know, I will teach you, I will teach you ಮಾಡ್ಕೊಂಡು
ಹೋಗು ನೀನೇ ಒಂದು ಅಡಿಗೆ ಮಾಡಿಕ್ಕಿ ಬಾ.
ಜಾಪನೀಸಲ್ಲಿ ಹೆಂಗೆ ಹೇಳ್ತಾಳೆ ಅರ್ಥ ಮಾಡ್ಕೊಂಡು ಹೇಳು.
ಟ್ರಾನ್ಸ್ಲೇಟ್ ಮಾಡ್ಕೊಂತಾರೆ.
ಟ್ರಾನ್ಸ್ಲೇಟ್.
ಚಾ ಇದು ಕಾಫಿ ಚಲೋ ಇತ್ತಾ?
ಕಾಫಿ ಟೀ
ಕಾಫಿ
ಟೀನಾ
ಅಪ್ಪ ಕುಡೋದ್ನೇ ಇಲ್ಲ ಅಂದ್ರೆ ಚಲೋ ಇಲ್ಲ.
ಅರ್ಧಕ್ಕರ್ಧ ಹಂಗೆ ಇದ್ರೊಳಗೆ ಸ್ವಲ್ಪ ಇದ್ದು ಕೆಳಗೆ ಟೇಸ್ಟ್ ಮಾಡ್ಬೇಕಾರೆ.
ಇಲ್ಲ ಚಲೋ ಇದ್ರೆ ಗೊಟ್ಟ ಗೊಟ್ಟ ತುಸು ತುಸು
ಲೆಮನ್ ಇದ್ದೆ,
ಓ ಅದ್ರನ್ನ ಹಾಕೊಟ್ಟಿದ್ವಾ?
ತುಸು ತುಸು
ಲೆಮನ್ ಬೇಕಾದ್ರೆ ತಿನ್ನೋದು.
ಟೇಸ್ಟ್ ಮಾಡು ಕಾಫಿನ.
ಅದಕ್ಕ ವೇಟ್ ಬರ್ತಾ ಇತ್ತು.
ಚಲೋ ಇದ್ದೆ, ಬಟ್ ನಾ ಟೀ ಕುಡಿತೇನೆ.
ಮನೆಯಿಂದ ಬರುವಾಗಲೇ ಮಾಡ್ಕೊಂಡು ಬಂದಿದ್ದಾಗಿತ್ತು ಇದು.
ಚಲೋ.
ಒಳ್ಳೆ ಗಾಳಿ ಬೆಳಕು, ಹೊರಗಡೆ ವ್ಯೂ ಎಲ್ಲ ನೋಡ್ತಾ
thanks ಅಪ್ಪ, ಚಲೋ ಮಾಡ.
ನೋಡಿ. ನಮ್ದೇ ಚಪಾತಿ ಪರೋಟ ತಂದ್ಕೊಂಡು ಹೋಟೆಲ್ ಎದುರುಗಡೆ ಕುತ್ಕೊಂಡು ತಿಂತಾ ಇದೀವಿ ನಾವು, ಹೊರಗಡೆ ವ್ಯೂ ಎಲ್ಲ ನೋಡ್ತಾ.
ಚಲೋ.
ಹೊರಡುವನ ಇನ್ ಮುಂದೆ
ತಡಿ,
ಆದ್ಮೇಲೆ
ಈ ಅಕ್ಕವ್ರಿಗಿನ್ನ
ಅಕ್ಬರ್ ನಿಧಾನ.
ಎಲ್ಲದ್ರಲ್ಲೂ ನಿಧಾನ, ವಾಕಿಂಗ್ ಅಲ್ಲೂ ನಿಧಾನ.
ನಾನು ಶೂ ನೀ ಹಾಕೊಂಡ್ರೆ ನಿಂಗೆ
ಅಲ್ಲಿ ನೋಡಲ್ಲಿ ಕಾಸ್ಟ್ಯೂಮ್ ಮ್ಯೂಸಿಯಂ ಇದು, ಕಾಸ್ಟ್ಯೂಮ್ ಮ್ಯೂಸಿಯಂ.
ಓ,
ಹಾ ಬೇಡ ಪಾಪ.
ಅಲ್ಲಿ ಕೆಳಗಡೆ ಬಟ್ಟೆ ಹ್ಯಾಂಗ್ ಕಾಣ್ತದೆ.
ಹ್ಮ್
ಇವತ್ತೊಂದು ಆಂಟಿ ಅಜ್ಜಿ ಒಂದು ಹೆಲ್ಪ್ ಮಾಡಿತ್ತಲ್ಲ, ಗೈಡ್ ಮಾಡಿತ್ತಲ್ಲ, ಅದು ಹಂಗಿದೆ ಹಾಗಾದ್ರೆ.
ಅದ್ರ ಡ್ರೆಸ್ ಹಂಗೆ ಇದೆ. ಇಲ್ಲೊಂದು ಕಾಸ್ಟ್ಯೂಮ್ ಮ್ಯೂಸಿಯಂ ಇದೆ. ಮತ್ತೆ ಇಲ್ಲಿ ಡ್ರೆಸ್ ನಾವು ತಕೊಂಡ್ರೆ ನಾವು ಅಲ್ಲೇನು ಹಾಕೊಳಕ್ಕಾಗಲ್ಲ ಅಂತ ಬಿಟ್ಟು ಬಸ್ ಸುಮ್ಮನೆ ಬೇಡ ಅಂತ ಬಂದ್ವಿ ನೋಡೋದು. ಈ ಬಿಲ್ಡಿಂಗ್ ಎಲ್ಲ ಒಂದಕ್ಕಿಂತ ಒಂದ್ ದೊಡ್ಡಕ್ಕಿದ್ದು,
ಎಷ್ಟು ದೊಡ್ಡ ಹಾಕಿದ್ ನೋಡು,
ಫೋಟೋ ತೆಕ್ಕಣ, ಇದು ಹಿಂಗ್ ನಿಂತ್ಕೊಂಡು ತೆಕ್ಕಣ ಫೋಟೋ.
ಇದೇನಾ ಅದು?
ಸಖತ್ತಾಗಿತ್ತು ಮಾತ್ರ.
ಅದು ಆ ಬಿಲ್ಡಿಂಗು ಈ ಕಾರ್ನರ್ ತೆಕ್ಕದು, ಇದೆಲ್ಲ ಬ
ಏನ್ ಹೈಟ್! ಇಲ್ಲೆಲ್ಲ ವಾಕಿಂಗೇ ಮಸ್ತು.
ಒಳ್ಳೆ ಚಲೋ ಆಗ್ತಿಲ್ಲ ಎಡ್ಕೊಂಡು ಹೋಗ್ಲಿ.
ಇಲ್ಲೆಲ್ಲ ಬರೀ ಟ್ಯಾಕ್ಸಿಲೆಲ್ಲ ಓಡಾಡ್ಕತ್ತೆ, ಎಲ್ಲ ಗಾಡಿಲಿ ಓಡಾಡ್ಕತ್ತಿದ್ರೆ ಎಂತ ನೋಡ್ಲೋಗ್ತಿಲ್ಲ.
ನಂದೊಂದು ಫೋಟೋ ತೆಗಿ. ನಂದು ಆರು ಸೆನ್ಸ್.
ಇಲ್ಲಿ ಜನ ಎಷ್ಟು ಒಳ್ಳೆಯವ್ರು ಇರ್ತಾರೆ ಅಂದ್ರೆ, ನಾವು ರೂಟ್ ಕೇಳಿದ್ರೆ ಪಾಪ ಅವ್ರು ಎಲ್ಲೋ ಬೇರೆ ಕಡೆ ಹೋಗೋರು ನಮ್ಗೆ ರೂಟ್ ತೋರ್ಸ್ ಹೋಗೋದಕ್ಕೆ ಅಂತೇಳಿ ಜೊತೆಗೆ ಬರ್ತಾರೆ. ಇವರು ಗ್ರೀನ್ ಕಲರ್ ಡ್ರೆಸ್ ಹಾಕೋರು ಹಾಕ್ದವ್ರು ಎಲ್ಲೋ ಹೋಗೋರಾಗಿತ್ತು ಬೇರೆ ಕಡೆ. ನಾವು ರೂಟ್ ಕೇಳಿದ್ವಿ ಅಂತ ತೋರ್ಸೋಕೆ ಅಂತಾನೆ ಜೊತೆಗೆ ಬಂದಿದ್ದಾರೆ ಇವಾಗ.
ಒಳ್ಳೆಯವ್ರು ಇರ್ತಲ್ಲ ಋಷಿ. ರೂಟ್ ಕೇಳಿದಗಳ ತೋರ್ಸಲೇ ಬಂದ ಪಾಪ ಸಂಗಡೆ. ಗ್ರೀನ್ ಕಲರ್ ಜಾಕೆಟ್ ಅವ್ರು. ಜನ ಎಷ್ಟ್ ಚಲೋ ಇರ್ತಾರ ನೋಡ್, ಅವ್ರು ಹೇಳೋದು ಗೊತ್ತಾದ್ರು ಪಾಪ ಆ ಜಾಗಕ್ಕೆ ಬಂದು ತೋರ್ಸಕ್ ಹೋಗ್ತ.
ಯಾವ್ದು ಪ್ಲೇಸ್ ಅದು?
IC カードを読み取られ
Night night point U K night.
ジェイアール東日本をご利用くださいましてありがとうございます。今度のろくばん線の電車は。
One two ಇದು ಖುಷಿ ಜನ ನೋಟೆ ನಾನು ಒನ್.
Thank you for riding with J R East.